ನಮಸ್ತೆ ಹುಬ್ಳಿ ಜನರಿಗೆ, ನಮಸ್ತೆ ಕರ್ನಾಟಕ ಜನ. ಇವತ್ತು ನಾವು ಕುಂದಗೋಳ ರೋಡ್ ಎ ಕೆ ಗಾರ್ಡನ್ ಪಕ್ಕದಲ್ಲಿ ಹುಲ್ಸನ್ ಮರ ಕಡೆ ಈಗ ನಾವು ಕುಸ್ಗಲ್ ಹೈವೇ ಮತ್ತು ಬಯಟ್ಟಿ ಗಂಗಾನಗರ ಗ್ರಾಮದ ವಿದ್ಯಾರ್ಥಿಗಳಿಗೆ, ಶಾಲೆಯ ವಿದ್ಯಾರ್ಥಿಗಳಿಗೆ, ಆಮೇಲೆ ಲೋಕಲ್ ಜನರಿಗೆ, ಲೋಕಲ್ ಗ್ರಾಮೀಣ ಜನರಿಗೆ, ವಯಸ್ಸಾದವರಿಗೆ ಇವತ್ತು ನಾವು ನೇರ ಲೈವ್ ಒಳಗೆ ಇವತ್ತು ಯೋಗ ಇವತ್ತು ತೋರಿಸ್ತೀವಿ. ಆಮೇಲೆ ಇವತ್ತಿನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಂತೋಷ್ ಶೆಟ್ಟಿ ಹುಬ್ಳಿ ದರ್ಶನ್, ಸಂತೋಷ್ ಹುಬ್ಳಿ ದರ್ಶನ್ ಲೈಕ್, ಶೇರ್, ಕಮೆಂಟ್ ಮಾಡೋಕೆ ಮರಿಬೇಡ್ರಿ. ಮತ್ತು ನಿಮ್ಮ ಗೆಳೆಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಎಲ್ಲ ಶಾಲೆಗಳಿಗೆ ಇವತ್ತು ಇವತ್ತಿನ ದಿನಗಳೇ ರಜೆ ರಜೆ ಕೊಡಲಾಗಿದೆ. ಬೇಸಿಗೆ ರಜೆ ಬೇಸಿಗೆ ರಜೆ ಒಳಗೆ ಯೋಗ ಯಾರು ಮಾಡಕ್ಕೆ ರೆಡಿ ಇಲ್ಲ. ಇವತ್ತು ನಾವು ಹಂಗೆ ನಮ್ಮ ಗೆಳೆಯರಿಗೆ ಎಲ್ಲರಿಗೂ ನಾವು ಇವತ್ತು ಯೋಗ ಹೇಳುಗ ನಿಮಿತ್ತ ಇವತ್ತು ಬಂದಿದ್ವಿ. ಇವತ್ತು ಇವತ್ತು ನಾವು ನೇರಾಗಿ ಯೋಗ ಯೋಗದಿಂದ ಇವತ್ತು ಇವತ್ತು ಯೋಗ ಶರೀರಕ್ಕೆ ಎಷ್ಟು ಅಮೂಲ್ಯವಾದದ್ದು. ಯೋಗ ಶರೀರ ದೃಢ ಮತ್ತು ಗಟ್ಟಿಯಾಗಿ ಮಾಡ್ತಾರೆ. ಶರೀರ ಮಾನಸಿಕ, ದೈಹಿಕ, ಶಾರೀರಿಕ ಫ್ರೀವಾಗಿ ಮಾನಸಿಕ ದೈಹಿಕ ಚಿಂತನೆಗಳು ಎಲ್ಲ ದೂರವಾಗುತ್ತದೆ. ರೋಗ ಮುಕ್ತ ಯೋಗ, ರೋಗದಿಂದ ಮುಕ್ತ ಯೋಗ, ಯೋಗದಿಂದ ಮನಸ್ಸವೇ ಜೀವನ. ಈಗ ಸ್ಟಾರ್ಟ್ ಮಾಡೋಣ ಬರ್ರಿ ಯೋಗಾಸನಗಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಕೈ ಜೋಡಿಸ್ಬೇಕು. ಹನ್ನೆರಡಾಗ ಓಂ ಸೂರ್ಯಾಯ ನಮಃ. ಏನಾಗೇನಾಗೈತ್ರಿ? ಹಾ ಹೇಳ್ರಿ, ಭಯ ಐತಿಲ್ಲ ಹೇಳ್ರಿ. One, two, three, four, five, six, seven, eight, nine, ten, eleven, twelve. Om ಸೂರ್ಯಾಯ ನಮಃ. One, two, three, four, five, six, seven, eight, nine, ten, twelve. Om ಸೂರ್ಯಾಯ ನಮಃ.
ಓಂ ಸೂರ್ಯಾಯ ನಮಃ.